ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹೊರಗಡೆ ಹೋಗೋದಿತ್ತು, ಸೊ ಅದಕ್ಕೆ ಬೇಗ ಎದ್ದು ರೆಡಿ ಆಗ್ತಾ ಇದ್ದೀನಿ. ಕೂದಲಿಗೆ ಎಣ್ಣೆ ಕೂಡ ಹಾಕಿರಲಿಲ್ಲ, ಮೆಹಂದಿ ಹಾಕಿ ತುಂಬ ದಿನ ಆಗಿತ್ತು. ಸೊ ಅದಕ್ಕೆ ಮೆಹಂದಿ ಹಾಕ್ಬಿಡೋಣ, ಅವತ್ತು ಬೇಗನೂ ಸ್ನಾನ ಮಾಡ್ಕೋಬೋದು. ಮೆಹಂದಿ ಹಾಕಿರೋದ್ರಿಂದ ಶ್ಯಾಂಪು ಗಿಂಪು ಏನೂ ಮಾಡೋಂಗಿಲ್ಲ, ಸೊ ಹಾಗೆ ಸ್ನಾನ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಡೇಗೆ ಎಣ್ಣೆ ಹಾಕಿ ಸ್ನಾನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೇಗನೂ ಆಗುತ್ತೆ ಅಂತ ಇವತ್ತೇ ಮೆಹಂದಿ ಹಚ್ಕೊಳ್ತಾ ಇದ್ದೆ. ರಾತ್ರಿನೇ ಮೆಹಂದಿ ಕಲಸಿಟ್ಟಿದ್ದೆ, ಇವಾಗ ಹಚ್ಕೊಳ್ಳೋಣ ಅಂದ್ಬಿಟ್ಟು ಹಚ್ಕೊತಾ ಇದ್ದೀನಿ. ಇಷ್ಟು ದಿನ ನಾನು ಮೆಹಂದಿ ಹಚ್ಕೊಳ್ಳುವಾಗ ಬೀಟ್ರೋಟು ಹಾಕಿ ಹಚ್ಕೊತಾ ಇದ್ದೆ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಬೇರೆ ಟ್ರೈ ಬೇರೆ ಥರ ಟ್ರೈ ಮಾಡ್ತಾ ಇದ್ದೀನಿ. ಇದ್ರ ರಿಸಲ್ಟ್ ಏನಾದರೂ ಚೆನ್ನಾಗಿದ್ದರೆ ಖಂಡಿತ ನಿಮಗೂ ಕೂಡ ಅದು ಹೇಗೆ ಮಾಡ್ಕೊಂಡಿದೆ ಅಂತ ಹೇಳ್ತೀನಿ. ಮಕ್ಕಳು ಇನ್ನೂ ಕೂಡ ಮಲಗಿದ್ದಾರೆ, ಸೊ ಅವ್ರು ಎದ್ದೋಳಷ್ಟರಲ್ಲಿ ನಾನು ಮೆಹಂದಿ ಹಚ್ಕೊಂಡ್ಬಿಟ್ರೆ ಆಮೇಲೆ ಅವ್ರನ್ನೆಲ್ಲ ರೆಡಿ ಮಾಡೋಷ್ಟರಲ್ಲಿ ಒನ್ ಅವರ್ ಆಗುತ್ತೆ. ಸೊ ಒನ್ ಅವರ್ ಮೇಲೆ ಬಿಟ್ಟರೆ ಸಾಕು, ಕೂದಲಿಗೆ ಕಲರ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಹಚ್ಕೊಂಡ್ಬಿಡೋಣ ಅಂದ್ಬಿಟ್ಟು ಎದ್ದ ತಕ್ಷಣ ಫಸ್ಟು ಮೆಹಂದಿ ಹಚ್ಕೊಳ್ಳೋ ಕೆಲಸನೇ ಸ್ಟಾರ್ಟ್ ಮಾಡಿರೋದು. ಹೊರಗಡೆ ಇನ್ನೂ ಕತ್ತಲೆ ಇದೆ, ಅದಕ್ಕೋಸ್ಕರ ಒಳಗಡೆನೇ ಮೆಹಂದಿ ಹಚ್ಕೊತಾ ಇದ್ದೀನಿ. ಈ ರೀತಿ ಮೆಹಂದಿ ಹಚ್ಕೊಂಡ್ರೆ ಯಾವುದೇ ರೀತಿ ಕ್ಲಿಪ್ಪು ಹೇರ್ ಬ್ಯಾಂಡು ಏನೂ ಬೇಕಾಗಿಲ್ಲ, ಆರಾಮಾಗಿ ರೋಲ್ ಮಾಡಿಕೊಂಡು ಅದೇ ರೀತಿ ಅಂಟ್ಕೊಂಡ್ಬಿಡತ್ತೆ ಮೆಹಂದಿ ಜೊತೆ. ಮೆಹಂದಿ ಹಚ್ಕೊಳ್ಳೋದ್ರಿಂದ ಕೂದಲು ಕಲರ್ ಬರೋದ್ರ ಜೊತೆಗೆ ಇವಾಗ ಸ್ವಲ್ಪ ಬೇಸಿಗೆ ಇದೆ ಅಲ್ವಾ, ಸ್ವಲ್ಪ ತಂಪು ಕೂಡ ಆಗುತ್ತೆ. ಸೊ ಹೀಟೆಲ್ಲ ಆಗಿರೋರು ಈ ಟೈಮಲ್ಲಿ ಮೆಹಂದಿ ಹಚ್ಕೊಳ್ಳಿ, ತುಂಬ ಒಳ್ಳೆಯದು. ಹದಿನೈದು ದಿವ್ಸಕ್ಕೆ ಒಂದ್ಸಲಿ, ತಿಂಗ್ಳಿಗೊಂದ್ಸಲಿ ಹಚ್ಕೊಂಡ್ರೆ ನನಗಂತೂ ಹಚ್ಕೊತಾ ಇದ್ದಾಗಲೇ ತಣ್ಣಗಾಗ್ತಾಯಿತ್ತು. ಮೊಸರು ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೆ ಅಲ್ವಾ, ಮೆಹಂದಿನೇ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಸೆಕೆಗೂ ಅದಕ್ಕೂ ತಣ್ಣಗೆ ಅನಿಸ್ತಾಯಿತ್ತು. ಫ್ಯಾನ್ ಬೇರೆ ಆಫ್ ಮಾಡಿಬಿಟ್ಟಿದೆ, ಏನಕ್ಕೆ ಅಂದರೆ ಮೆಹಂದಿ ಬೇಗ ಡ್ರೈ ಆಗಿಬಿಡುತ್ತೆ ಫ್ಯಾನ್ ಗಾಳಿಗೆ. ಸೊ ಅದಕ್ಕೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ಫ್ಯಾನ್ ಆಫ್ ಮಾಡ್ತಾಯಿದ್ದೆ. ಎಷ್ಟು ಸೆಕೆ ಆಗ್ತಾಯಿತ್ತು ಗೊತ್ತಾ, ತಲೆ ಮಾತ್ರ ತಂಪಾಗ್ತಾಯಿತ್ತು, ಫುಲ್ಲು ಬಾಡಿಯೆಲ್ಲ ಸಖತ್ ಸೆಕೆ ಆಗ್ತಾಯಿತ್ತು. ಯಪ್ಪ, ಈ ಸಲ ಅಂತೂ ಎಷ್ಟು ಸೆಕೆ ಇದೆ ಅಂತಂದರೆ ಸುಮ್ಮನೆ ಒಂದು ಐದು ನಿಮಿಷ ಫ್ಯಾನ್ ಇಲ್ದೇ ಅಂತೂ ಕೂತ್ಕೊಳ್ಳೋದಕ್ಕೆ ಆಗಲ್ಲ. ಈಚೆ ಕಡೆ ಗಾಳಿ ಇದೆಯಾ ಅಂತ ಹೋದರೆ ಅಲ್ಲಂತೂ ಈಚೆ ಹೋದ್ರೂ ಬೆವರ್ತಾನೆ ಇರ್ತೀವಿ, ಒಂಚೂರು ಗಾಳಿ ಬೀಸಲ್ಲ. ಮಳೆ ಒಂದಿನ ಬಂತಷ್ಟೇ, ಮತ್ತೆ ಬರಲೇ ಇಲ್ಲ. ಈ ಸಲ ಸೆಕೆ ಅಂತೂ ತಡೆಯೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಸೆಕೆ ಆಗ್ತಾಯಿದೆ. ನೀರಂತೂ ಕುಡಿದು ಕುಡಿದು ಸಾಕಾಗಿದೆ ಸೆಕೆ. ಯಪ್ಪ, ನಂಗೆ ಇವಾಗ ಆಲ್ರೆಡಿ ಮೆಹಂದಿ ಹಾಕೋಷ್ಟರಲ್ಲಿ ನೀವು ನೋಡಬೇಕು, ಫುಲ್ಲು ಬೆವ್ತೋಗ್ಬಿಟ್ಟಿದೆ. ಕೂದಲು ಮಾತ್ರ ತಣ್ಣಗಾಗ್ತಾಯಿತ್ತು ಅಷ್ಟೇ, ಇನ್ನು ಫೇಸಲ್ಲಿ ಕತ್ತಲೆಲ್ಲ ಬೆವರೆಲ್ಲ ಎಳಿತಾ ಇತ್ತು, ಅಷ್ಟೊಂದು ಸೆಕೆ ಆಗ್ತಾಯಿತ್ತು. ಮೆಹಂದಿ ಹಾಕೊಂಡಿದ್ದ ದಿನ ಅಂತೂ ನನಗೆ ಒಂದು ಸ್ವಲ್ಪ ರಿಲೀಫ್ ಅನಿಸ್ತಾ ಇತ್ತು, ತಲೆ ಭಾರ ಎಲ್ಲ ಕಮ್ಮಿ, ಒಂಥರ ಬೇಸಿಗೆಗೆ ಒಂಥರ ಭಾರ ಭಾರ ಅನಿಸ್ತಾ ಇರುತ್ತಲ್ವ. ಸೊ ಮೆಹಂದಿ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಕೂಲಿಂಗ್ ಎಫೆಕ್ಟ್ ಕೊಡ್ತು. ಸೊ ಈ ಬೇಸಿಗೆಗಾಲಕ್ಕೆ ಸ್ವಲ್ಪ ಮೆಂತ್ಯ ರುಬ್ಬಿ ಹಾಕ್ಕೊಳ್ಳೋದಾಗಿರ್ಬೋದು ಅಥವಾ ಈ ಥರ ಮೆಹಂದಿ ಹಾಕ್ಕೊಳ್ಳೋದಾಗಿರ್ಬೋದು, ಈ ರೀತಿ ಹದಿನೈದು ದಿವ್ಸಕ್ಕೊಂದ್ಸಲಿ ವಾರಕ್ಕೊಂದ್ಸಲಿ ಹಾಕ್ಕೊಂಡ್ರೂ ಒಳ್ಳೆಯದೇ. ಹಾಕ್ಕೊಂಡ್ರೆ ತಂಪಾಗೂ ಇರುತ್ತೆ, ಸ್ವಲ್ಪ ಬಾಡಿ ಹೀಟ್ ಕಮ್ಮಿ ಆಗುತ್ತೆ. ನಾನು ತುಂಬ ದಿನ ಆಯಿತು ಹಾಕ್ಕೊಳ್ಳೋಣ ಹಾಕ್ಕೊಳ್ಳೋಣ ಅಂದ್ಕೊಂಡು ಹಾಕ್ಕೊಂಡೇ ಇರಲಿಲ್ಲ. ಇದೊಂದು ಸಿಚುವೇಶನ್, ಹೆಂಗಿದ್ರು ನೈಟ್ ಆಯಿಲ್ ಹಾಕಿರಲಿಲ್ಲ ಅಲ್ಲ, ಮಲ್ಕೊಳ್ಳುವಾಗ ಕಲಸಿಟ್ಬಿಟ್ಟಿದ್ದೆ, ಬೆಳಗ್ಗೆ ಹಚ್ಕೊಂಡು ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಇವಾಗ ಹಚ್ಕೊತಾ ಇದ್ದೀನಿ. ಮೆಹಂದಿ ಹಚ್ಚುವಾಗ ಯಾವಾಗಲೂ ಅಷ್ಟೇ ಆಯಿಲೆಲ್ಲ ಹಾಕ್ಕೊಬಾರ್ದು, ಜಸ್ಟು ಮೆಹಂದಿ ಹಚ್ಕೊಂಡು ಹಾಗೇ ಶಾಂಪು ಏನೋ ಹಾಕ್ತೇನೆ ಹಾಗೆ ಕ್ಲೀನ್ ಮಾಡ್ಕೊಬೇಕು ಕೂದಲನ್ನ. ನೆಕ್ಸ್ಟ್ ಡೇಗೆ ಆಯಿಲ್ ಹಚ್ಕೊಂಡು ಸ್ನಾನ ಮಾಡಿದ್ರೆ ಕೂದಲಿಗೆ ಒಳ್ಳೆ ಶೈನಿಂಗ್ ಬರುತ್ತೆ, ಕಲರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಆಯಿಲ್ ಹಾಕ್ಬಿಟ್ರೆ ಮೆಹಂದಿ ಕಲರ್ ಹತ್ತೋದಿಲ್ಲ ಕೂದಲಿಗೆ. ನೆಕ್ಸ್ಟ್ ಡೇಗೆ ಹಾಕ್ಕೊಬೇಕು, ಸೊ ಅವಾಗ ಚೆನ್ನಾಗಿ ಬರುತ್ತೆ.
ಇನ್ನು ಮೆಹಂದಿ ಹಚ್ಚುವಾಗ ಬಟ್ಟೆಗೆಲ್ಲ ಬೀಳುತ್ತೆ, ಸೊ ಅದಕ್ಕೋಸ್ಕರ ಟವಲ್ನ ಹಾಕ್ಕೊಂಡಿದ್ದೆ. ಇದು ಹೇಗಿದ್ರು ವಾಶ್ ಮಾಡೋದಕ್ಕೆ ಹಾಕಬೇಕಾಗಿತ್ತು. ಸೊ ಅದಕ್ಕೆ ಅದೇ ಟವಲ್ ಹಾಕ್ಕೊಂಡ್ರೆ ಒಂದೆರಡು ಕಡೆ ಬಿದ್ದರೂ ಸೊ ಟವಲ್ ಮೇಲೆ ಬೀಳುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಟವಲ್ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಈ ರೀತಿ ಪ್ಯಾಕೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಂಬಿಡಿ, ಆವಾಗ ಬೇಗ ಡ್ರೈ ಆಗಲ್ಲ. ಇಲ್ಲಾಂದರೆ ಮೇಲ್ಮೇಲೆ ಫುಲ್ ಡ್ರೈ ಆಗಿಬಿಡುತ್ತೆ ಗಾಳಿಗೆ ಮತ್ತು ಸೆಕೆಗೆಲ್ಲ. ಸೊ ಮೇಲ್ ಕವರ್ ಹಾಕ್ಕೊಂಬಿಟ್ರೆ ಅಷ್ಟು ಬೇಗ ಡ್ರೈ ಆಗಲ್ಲ, ತುಂಬ ಮೆತ್ತಗಿರುತ್ತೆ. ತುಂಬ ಡ್ರೈ ಆಗಿಬಿಟ್ರು ಕೂಡ ತಲೆನ ವಾಶ್ ಮಾಡೋಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ರಫ್ ರಫ್ ಆಗುತ್ತೆ. ಸೊ ಅದಕ್ಕಿಂತ ಮೇಲ್ಗಡೆ ಒಂದು ಕವರ್ ಹಾಕ್ಕೊಂಬಿಟ್ರೆ ನೀಟಾಗಿ ಇರುತ್ತೆ. ಮತ್ತು ಆ ರೀತಿ ಕವರ್ ಹಾಕೋದ್ರಿಂದ ಇವಾಗ ನಾವು ಮೆಹಂದಿ ಏನಾದರೂ ಸ್ವಲ್ಪ ತೆಳುಗೆ ಹಾಕ್ಬಿಟ್ಟಿದ್ರೂ ಕೆಳಗಡೆ ಬೀಳೋದಿಲ್ಲ, ಕವರಲ್ಲೇ ಕುತ್ಕೊಳ್ಳುತ್ತೆ. ಇಲ್ಲಾಂದರೆ ಎಲ್ಲಾದರೂ ಓಡಾಡುವಾಗ ಕೆಳಗೆ ಬಿದ್ದರೆ ಅದನ್ನೆಲ್ಲ ತೆಗೆಯೋದೇ ಒಂದು ಕೆಲಸ ಆಗ್ಬಿಡುತ್ತೆ, ಇಲ್ಲಾಂದರೆ ಕೆಳಗಡೆ ಹರ್ಕೊಂಡು ಬರೋ ಥರ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಕವರ್ ಹಾಕ್ಬಿಟ್ರೆ ಬೆಟರು. ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸ್ತು. ಇವಾಗ ಟೈಮ್ ನೋಡ್ಬೋದು, ಐದು ಗಂಟೆ ಆಗಿದೆ, ಇನ್ನೂ ಟೈಮ್ ಇದೆ. ಸೊ ಅಷ್ಟರಲ್ಲಿ ಧ್ಯಾನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದಿನ ಡೈಲಿ ಎದ್ದ ತಕ್ಷಣ ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತೀನಿ. ಮೆಡಿಟೇಷನ್ ಮಾಡಿದ್ರೆ ಸ್ವಲ್ಪ ಮೈಂಡು ಸ್ವಲ್ಪ ಕೂಲಾಗಿರುತ್ತೆ, ಮತ್ತು ಅದ್ರ ಜೊತೆಗೆ ಆರಾಮ್ ಅನಿಸುತ್ತೆ. ಸೊ ಏನಾದರೂ ಒಂದು ಇರಬೇಕು ಲೈಫಲ್ಲಿ, ಎಕ್ಸಸೈಸ್ ಮಾಡೋದು, ವಾಕಿಂಗ್ ಮಾಡೋದು, ಇಲ್ಲ ಮೆಡಿಟೇಷನ್ ಮಾಡೋದು. ಸದ್ಯಕ್ಕೆ ನಾನು ಇವಾಗ ಮೆಡಿಟೇಷನ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಚಿಕ್ಕವ್ರು ಇರೋದ್ರಿಂದ ಅವ್ರನ್ನ ಇಟ್ಕೊಂಡು ನನಗೆ ಎಕ್ಸಸೈಸ್ ಮಾಡೋಷ್ಟು ಪೇಷನ್ಸ್ ಇಲ್ಲ. ಸೊ ಅದಕ್ಕೆ ಒಂದು ಹತ್ತು ನಿಮಿಷ ಐದು ನಿಮಿಷ ಈ ರೀತಿ ಮೆಡಿಟೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಎದ್ದ ತಕ್ಷಣ ಮೆಹಂದಿ ಹಾಕೊಳ್ಳೋಕೆ ಕುತ್ಕೊಂಡಿದ್ದ, ನೀರೇನೂ ಕುಡ್ದಿರಲಿಲ್ಲ. ಸೊ ಇವಾಗ ಹೋಗಿ ಬ್ರಷ್ ಮಾಡ್ಕೊಂಡು ಬಂದು ಸ್ವಲ್ಪ ನೀರು ಕುಡಿದ್ಬಿಟ್ಟು ಇವಾಗ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡೋಣ ಅಂತ ಕುತ್ಕೊತಾ ಇದ್ದೀನಿ. ನನಗೆ ತುಂಬ ಹೊತ್ತು ಮೆಡಿಟೇಷನ್ ಮಾಡೋದಕ್ಕಾಗಲ್ಲ, ಈಗ ಸ್ಟಾರ್ಟ್ ಮಾಡಿರೋದಲ್ವ, ಸ್ವಲ್ಪ ಹೊತ್ತು ಮಾಡ್ತೀನಿ ಅಷ್ಟೇ. ಸೊ ಆದಷ್ಟು ಟ್ರೈ ಮಾಡ್ತೀನಿ. ನನ್ನ ಕೈ ನೋಡ್ಬೋದು ಮೆಹಂದಿ ಹಾಕಿರೋದು ಕಲರ್ ಹೇಗೆ ಬಂದಿದೆ ಅಂತ. ಆ್ಯಕ್ಚುಲಿ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಏನಕ್ಕೆ ಅಂತಂದರೆ ಮೆಹಂದಿ ನಾನು ಹಾಕಿದ್ಮೇಲೆ ಕೈಯಲ್ಲಿ ಅಷ್ಟು ಕಲರ್ ಇರುತ್ತಲ್ವಾ ಬೀಟ್ರೋಟ್ ಹಾಕಿದಾಗ, ಆದರೆ ಅದು ಸ್ವಲ್ಪ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಇಲ್ಲ ಬೇರೆ ಏನಾದರೂ ಕೆಲಸ ಮಾಡೋದು, ಪಾತ್ರೆ ತೊಳೆಯೋದು ಮಾಡಿದ್ರೆ ಅದು ಹೊಟ್ಟೋಗ್ಬಿಡ್ತಾಯಿತ್ತು. ಬಟ್ ಇವತ್ತು ಆ ರೀತಿ ಆಗಿಲ್ಲ, ತುಂಬ ಲೇಟಾಗಿ ಹೋಗ್ತು ಕಲರು. ಒಂದು ಟೂ ತ್ರೀ ಡೇಸ್ ಹಾಗೆ ಇತ್ತು. ಸೊ ನೋಡೋಣ ಹೇಗೆ ಕೂದಲಲ್ಲಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸ್ವಲ್ಪ ಹೊತ್ತು ಹಾಗೆ ಮೆಡಿಟೇಷನ್ ಮಾಡ್ತಾಯಿದ್ದೀನಿ. ಮತ್ತು ಬೆಳಿಗ್ಗೆ ಹೊತ್ತು ಮಾಡೋದಕ್ಕೆ ಚೆಂದ, ಮಕ್ಕಳೆಲ್ಲ ಮಲಗಿರ್ತಾರಲ್ವ, ಸೊ ಬೆಳಗ್ಗೆ ಬೇಗ ಎದ್ದು ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ದಿನ ಪೂರ್ತಿ ಸ್ವಲ್ಪ ಪೀಸ್ಫುಲ್ಲಾಗಿರುತ್ತೆ ಡೇ. ಸೊ ಅದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೀವೆಲ್ಲ ಹೇಗೆ ಮನೇಲಿ ವಾಕು, ಎಕ್ಸಸೈಸು ಅಥವಾ ಈ ಥರ ಮೆಡಿಟೇಷನ್ ಏನು ಮಾಡ್ತೀರಾ? ನೋಡಿ, ಅಲ್ಲಿ ಆವಾಗಲೂ ಅಷ್ಟೇ ಮೆಹಂದಿ ಆರಿಬಿಡುತ್ತೆ ಅಂದ್ಬಿಟ್ಟು ಫ್ಯಾನ್ ಆಫ್ ಮಾಡಿಬಿಟ್ಟಿದ್ನಾ, ಮೆಹಂದಿ ಎಲ್ಲ ಡ್ರೈ ಆಗಿಬಿಡುತ್ತೆ ಅಂತ. ಎಷ್ಟು ಸೆಕೆ ಆಗಿದೆ ಅಂದರೆ ಫುಲ್ಲು ಕತ್ತು ಮುಖ ಎಲ್ಲ ಬೆವ್ತೋಗಿದೆ. ಇನ್ನೂ ಸ್ವಲ್ಪ ಟೈಮ್ ಇತ್ತು, ಮಕ್ಳಿಗೆ ಏಳಿಸಿ ರೆಡಿ ಮಾಡೋಣ ಅನ್ನೋದಕ್ಕೆ. ಅದಕ್ಕೆ ಅಷ್ಟರಲ್ಲಿ ಕಸ ಗುಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಅಮ್ಮನೂ ಕೂಡ ದೇವರಿಗೆ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೊತಾರೆ. ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಬೇಗ ಹೋಗಿ ಬೇಗ ಬರ್ಬೋದು. ಬೇಸಿಗೆಗಾಲ ಅಲ್ವಾ, ಸೊ ಜಾಸ್ತಿ ಬಿಸಿಲಿದ್ದಾಗ ಹೋಗೋದಕ್ಕಾಗಲ್ಲ. ಅದರಲ್ಲೂ ಮಕ್ಕಳು ಕರ್ಕೊಂಡು ಹೋಗೋದಂದರೆ ತುಂಬ ಕಷ್ಟ, ನಮಗೂ ಕಷ್ಟನೇ, ಎಷ್ಟು ಬಿಸಿಲಿದೆ ಅಲ್ವಾ ಇವಾಗ. ಸೊ ಅದಕ್ಕೆ ಬೇಗ ಹೋಗೋಣ ಅಂದ್ಬಿಟ್ಟು ಎದ್ದಿದ್ದೀವಿ. ಹೇಗಿದ್ರು ಕಸ ಗುಡಿಸ್ಬಿಡೋಣ ಅಂದ್ಬಿಟ್ಟು ಎಲ್ಲ ಉದುರ್ಕೊಂಡು ಕಸ ಗುಡಿಸ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನಾನು ಕಸ ಗುಡಿಸುವಾಗ ಬೆಡ್ಶೀಟು ಎಲ್ಲ ಸರಿ ಮಾಡಿ ಮೇಲ್ಗಡೆ ಇರೋ ಕಸ ಎಲ್ಲ ಹೊಡೆದು, ಚೇರ್ ಮೇಲಿರೋಂಥ ಧೂಳು ಮತ್ತು ಟೇಬಲ್ ಮೇಲಿರುವಂಥ ಧೂಳೆಲ್ಲ ಹೊಡೆದು ಆಮೇಲೆ ಕಸ ಗುಡಿಸ್ಕೊತೀನಿ. ಆವಾಗ ನೀಟ್ ಅನಿಸುತ್ತೆ. ಇಲ್ಲ ನಂಗೆ ಎಲ್ಲ ಆಗಾಗೆ ಬಿಟ್ಟು ಗುಡಿಸ್ಕೊಳ್ಳೋದಕ್ಕೆ ಅಷ್ಟು ನೀಟ್ ಅನಿಸಲ್ಲ. ಸೊ ಎಲ್ಲ ನೀಟು ರೆಡಿ ಮಾಡಿಬಿಟ್ಟು ಕಸ ಗುಡಿಸ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೆ ಫಸ್ಟ್ ಎಲ್ಲ ಧೂಳೆಲ್ಲ ಹೊಡೆದ್ಬಿಟ್ಟು ಇವಾಗ ಕಸ ಗುಡಿಸ್ಕೊತಾ ಇದ್ದೀನಿ. ಎಲ್ಲ ಮುಗಿಸ್ಬಿಟ್ಟು ಬೇಗ ರೆಡಿ ಆಗಬೇಕು. ಇವಾಗ ಮಕ್ಕಳನ್ನು ರೆಡಿ ಮಾಡಬೇಕಲ್ವಾ, ಸೊ ಮೂರು ಜನ ರೆಡಿ ಆಗೋಷ್ಟರಲ್ಲಿ ಗೊತ್ತಲ್ಲ. ಸೊ ಅದಕ್ಕೆ ಇವಾಗ ಫಸ್ಟು ಮಕ್ಳಿಗೆ ಏಳಿಸ್ಬಿಟ್ಟು ಸ್ನಾನ ಮಾಡಿಸ್ಬಿಡ್ತೀನಿ, ಆಮೇಲೆ ನಾನು ರೆಡಿ ಆಗೋದಕ್ಕೆ ಸರಿ ಹೋಗುತ್ತೆ. ನಾವಿವತ್ತು ಹೋಗೋ ಕಡೆಯೇ ತಿಂಡಿ ಎಲ್ಲ ಸಿಗುತ್ತೆ. ಸೊ ಅದಕ್ಕೆ packing ಏನೂ ಇಲ್ಲ. ಸೊ ಬೇಗ ಹೋಗಿ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಬರ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಏನೂ packing ಇಲ್ಲ, ಜಸ್ಟು ಕ್ಲೀನ್ ಮಾಡಿ ನಾವು ರೆಡಿಯಾಗಿ ದೇವ್ರಿಗೆ ದೀಪ ಹಚ್ಬಿಟ್ಟು ಹೊರಟ್ರೆ ಆಯಿತು. ಸೊ ಅದಕ್ಕೆ ಇವಾಗ ಬೇಗ ಕೆಲಸ ಮುಗಿಸ್ಬಿಟ್ಟು ರೆಡಿ ಆಗಿಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ. ಎಲ್ಲರೂ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ಮಕ್ಕಳು ಕೂಡ ರೆಡಿ ಆದರು. ಏಳುವರೆಗೆಲ್ಲ ಮನೆ ಬಿಡ್ತಾ ಇದ್ದೀವಿ, ಯಾಕೆಂದರೆ ಏಳು ಮುಕ್ಕಾಲಿಗೆ ಇಲ್ಲಿ ನಮ್ಮ ಮನೆ ಹತ್ರನೇ ಡೈರೆಕ್ಟ್ ಬಸ್ ಇದೆ. ಸೊ ಅದಕ್ಕೋಸ್ಕರ ಅದರಲ್ಲಿ ಹೋಗ್ಬಿಟ್ರೆ ಅಲ್ಲಿ ಹೋಗಿ ಇಳಿದ್ಬಿಟ್ಟು ಬೇಗ ಹೋಗ್ಬೋದು ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಯಾರ್ಯಾರು ಹೊರಡ್ತಾ ಇದ್ದೀವಿ ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಇವತ್ತು ಅಷ್ಟೇ ನಮ್ಮ ಅಕ್ಕಪಕ್ಕದ ಮನೆ ಅಮ್ಮ ನಾನು ಎಲ್ಲ ಹೊರಡ್ತಾ ಇದ್ದೀವಿ. ಇವತ್ತು ಯಾರು ಬಂದಿದ್ದಾರೆ ನಮ್ಮ ಜೊತೆ ಅಂತ ತೋರಿಸ್ತೀನಿ. ಇವಾಗ ಬಸ್ಸಿಗೆ ಕಾಯ್ತಾ ಇದ್ದೀವಿ. ಡೈರೆಕ್ಟ್ ಬಸ್ ಇರೋದ್ರಿಂದ ಆರಾಮಾಗಿ ಹೋಗ್ಬೋದಂತ. ಈ ಬಸ್ ಮಿಸ್ ಮಾಡಿಕೊಂಡ್ರೆ ನೆಕ್ಸ್ಟು ಬಸ್ಸಿಗೆ ವೆಯ್ಟ್ ಮಾಡಬೇಕು. ಅಮ್ಮ ಪಾಪನ ಎತ್ಕೊಂಡಿದ್ದಾರೆ, ನಂದಿನಿ ಆಂಟಿ ಗೊತ್ತಲ್ಲ ಅವರು, ಮತ್ತು ಆ ಕಡೆ ಅಶ್ವಿನಿ ಅಕ್ಕ, ಅವ್ರ ಮಗ ಚರಣ್ ಅಂತ, ಮತ್ತು ನನ್ನ ಮಗಳು ನಾನು. ಸೊ ಇಷ್ಟು ಜನ ವೆಯ್ಟ್ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಏಳುವರೆ ಎಷ್ಟು ಬಿಸಿಲಿತ್ತು ಗೊತ್ತಾ ಯಪ್ಪ. ಒಂದು ಐದು ನಿಮಿಷ ಅಷ್ಟೇ ಕಾಯ್ದಿದ್ದು, ಬಸ್ಸು ಕರೆಕ್ಟಾಗಿ ಬಂತು. ಅಷ್ಟರಲ್ಲೇ ಬಿಸಿಲು ಒಂದು ಗಂಟೆ ಬಿಸಿಲಲ್ಲಿ ಕಾಯ್ತಾ ಇರೋ ಥರ ಆಗ್ಬಿಡ್ತು. ಬಂದ್ವಿ, ಕೊನೆಗೆ ಸೀಟೆಲ್ಲ ಇತ್ತು, ಬೆಳ ಬೆಳಗ್ಗೆನೇ ಅಲ್ವಾ, ಸೀಟ್ ಖಾಲಿ ಇತ್ತು. ಆರಾಮಾಗಿ ಹೋಗ್ತಾ ಇದ್ದೀವಿ. ಇವತ್ತು ನಾವು ಹೋಗ್ತಾ ಇರೋ ಜಾಗ ಇತ್ತೀಚೆಗೆ ತುಂಬ ಫೇಮಸ್ ಆಗ್ತಾ ಇದೆ. ಇವಾಗ ನಾವು ಬಸ್ ಹತ್ತಿ ಇಳಿದ್ವಿ, ಅಲ್ಲಿಂದ ಒಂದು ಸ್ವಲ್ಪ ದೂರ ಇದೆ, ಒಂದು ಎರಡು ಊರು ದಾಟಬೇಕು, ನಡ್ಕೊಂಡು ಹೋಗೋದಕ್ಕಾಗಲ್ಲ. ಸೊ ಅದಕ್ಕೆ ಅಲ್ಲೇ ಆಟೋ ಇರುತ್ತೆ, ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸು ಇರುತ್ತೆ, ಟೈಮಿಂಗ್ಸ್ ಇರುತ್ತೆ, ಸೊ ವೆಯ್ಟ್ ಮಾಡೋದಕ್ಕಾಗಲ್ಲ, ಫಸ್ಟು ಬೇಗ ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದ್ವಿ. ಆಟೋದಲ್ಲಿ ಹಿಂದೆ ಕೂತ್ಕೊಳ್ಳೋ ಚಾನ್ಸ್ ಸಿಕ್ತು. ಸೊ ಅದಕ್ಕೋಸ್ಕರ ನಾನು, ನಂದಿನಿ ಅಕ್ಕ ಮತ್ತು ಅಶ್ವಿನಿ ಅಕ್ಕ ಎಲ್ಲರೂ ಹಿಂದೆ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋದಕ್ಕೆ ವ್ಯೂ ಎಲ್ಲ ಚೆನ್ನಾಗಿದೆ, ರೋಡೆಲ್ಲ ಚೆನ್ನಾಗಿತ್ತು, ಆರಾಮಾಗಿ ಸ್ಮೂತಾಗಿ ಹೋಯ್ತು ಆಟೋ. ಚೆನ್ನಾಗಿರುತ್ತೆ ಒಂಥರ, ಅಪರೂಪಕ್ಕೆ ಸಿಗುತ್ತೆ ಈ ಥರ. ಎಲ್ಲ ಟೈಮಲ್ಲೂ ನಾವು ಈ ಥರ ಹಿಂದೆ ಕೂತ್ಕೊಳ್ಳೋದಕ್ಕಾಗಲಿ ಆಗೋದಿಲ್ಲ. ಸೊ ಈ ಥರ ಎಲ್ಲಾದರೂ ಈಚೆ ಕಡೆ ಜಾಲಿಯಾಗಿ ಟ್ರಿಪ್ ಹೋದಾಗ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡ್ಬಿಡ್ಬೇಕು, ಸಿಕ್ಕಿದ ಅವಕಾಶನ ಮಿಸ್ ಮಾಡ್ಕೋಬಾರ್ದು ಅಂತ ಹಿಂದೆ ಕೂತ್ಕೊಂಡು ಆರಾಮಾಗಿ ಹೋಗ್ತಾ ಇದೀವಿ. ಒಳ್ಳೆ ಗಾಳಿ ಬೀಸ್ತಾ ಇತ್ತು, ಸೆಕೆ ಅಂತಾನೆ ಅನಿಸಿಲ್ಲ ಅಷ್ಟು ಬಿಸಿಲಿದ್ರು. ಮಕ್ಕಳೆಲ್ಲ ಆಟೋ ಒಳಗಡೆ ಕೂರಿಸಿದ್ದೀವಿ, ನಾವು ಮಾತ್ರ ಈಚೆ ಕಡೆ ಕುತ್ಕೊಂಡು ಹೋಗ್ತಾ ಇದೀವಿ. ಫುಲ್ ಹೆಣ್ಮಕ್ಳೇ ಇದ್ವಲ್ವಾ, ಸೊ ಒಳಗಡೆ ಒಂದಷ್ಟು ಜನ, ಈಚೆ ಕಡೆ ಒಂದಷ್ಟು ಜನ ಕುತ್ಕೊಂಡು ಹೋಗ್ತಾ ಇದ್ವಿ. ಯಾಕಂದರೆ ಆಟೋದಲ್ಲಿ ಎಷ್ಟು ಜನ ಅಂತಿರುತ್ತೆ ಅಷ್ಟು ಜನ ಆದ್ರೇ ಅವ್ರು ಹೋಗೋದು. ಹೊರಡ್ತಾ ಇದ್ವಿ. ಅಲ್ಲಿಂದ ಇಪ್ಪತ್ತು ರೂಪಾಯಿ ಅಷ್ಟೇ ಆಟೋಗೆ. ತುಂಬ ಆಟೋಗಳಿರುತ್ತೆ, ಎಲ್ಲೂ ಏನೂ ಕಾಯಬೇಕಾಗಿಲ್ಲ. ಆರಾಮಾಗಿ ನಾವು ಏಳುವರೆಗೆ ಹೊರಟಿದ್ವಿ ಅಂದರೆ ಹನ್ನೊಂದುವರೆಗೆಲ್ಲ ಮನೇಲಿರ್ಬೋದು. ಸೊ ಅಷ್ಟು ಬೇಗ ಆರಾಮಾಗಿ ಬರ್ಬೋದು. ಇವತ್ತೆಲ್ಲ ಹೇಗೋಯ್ತು, ಹೇಗೆ ಮತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಈ ಪ್ಲೇಸ್ಗೆ ಒಂದು ನಾಲ್ಕು ವರ್ಷದ ಹಿಂದೆ ಬಂದಿದ್ದೆ ನಾನು. ಆವಾಗ ಅಷ್ಟು ಫೇಮಸ್ ಆಗಿರಲಿಲ್ಲ. ಎಲ್ಲಿ ನೋಡೋದಕ್ಕೆ ಎಲ್ಲರೂ ಇಷ್ಟಪಡ್ತಾಯಿದ್ರು, ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಅಂತ. ಬಟ್ ಇತ್ತೀಚೆಗಂತೂ ತುಂಬ ಫೇಮ ಫೇಮಸ್ ಆಗಿತ್ತು. ಸೊ ಅದಕ್ಕೆ ಇನ್ನೊಂದ್ಸಲಿ ನಾನು ಹೋಗೋಣ, ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀನಿ. ಸೊ ಮಕ್ಳಿಗೆ ರಜೆ ಇದ್ದಾಗಲೇ ಒಂದೆರಡು ರೌಂಡು ಬೇರೆ ಕಡೆ ಟ್ರಿಪ್ ಹಾಕೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನೋಡ್ಬೋದು ಒಳಗಡೆ ಮಕ್ಕಳೆಲ್ಲ ಕೂತಿದ್ದಾರೆ, ಬೇರೆಯವರು ಬಂದಿದ್ದರು. ಸೊ ಅವರು ಫಸ್ಟ್ ಟೈಮ್ ಬಂದಿದ್ದಂತೆ. ಸೊ ಅದಕ್ಕೆ ಎಲ್ಲರೂ ಒಂದೇ ಆಟೋದಲ್ವ ಹೋಗೋದು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಹೋದ್ಮೇಲೆ ಒಂಚೂರು ಒಳಗಡೆ ಹೋಗಬೇಕು. ಇವಾಗ ಬಸ್ ಏನಾದರೂ ಬಂದರೆ ಇಲ್ಲಿ ಸ್ಟಾಪ್ ಕೊಡುತ್ತೆ, ಇಲ್ಲಿ ಇಳ್ಬಿಟ್ಟು ಒಳಗಡೆ ನಡ್ಕೊಂಡು ಬರಬೇಕು. ಅಲ್ಲಿ ನಾವಿವಾಗ ಹೋಗ್ತಾ ಇರೋದು ದೇವಸ್ಥಾನ, chamundeshwari ದೇವಸ್ಥಾನ ಗೌಡಗೆರೆ ಅಂತ ಹೇಳ್ಬಿಟ್ಟು ಅಲ್ಲಿದೆ. ನಾನು ಇದಕ್ಕೂ ಮುಂಚೆ ಒಂದ್ಸಲಿ ಬಂದಿದ್ದೆ ಅಂತ ಹೇಳಿದ್ನಲ್ವ, ತುಂಬ ಚೆನ್ನಾಗಿದೆ. ನಾನು ಅವಾಗ ಬಂದಾಗ chamundeshwari ವಿಗ್ರಹ ಪಂಚಲೋಹದಲ್ಲಿ ಮಾಡಿರುವಂಥದ್ದು, ತುಂಬ ಎತ್ತರಕ್ಕೆ ಸೂಪರಾಗಿ ಮಾಡಿದ್ದಾರೆ. ಇವಾಗ ಸಿಂಹ ಕೂಡ ಮಾಡಿದ್ದಾರೆ. ನಾನು ಬಂದಾಗ ಅದಕ್ಕೆ ಏನಾದರೂ ಹಿತ್ತಳೆ ತಾಮ್ರ ಯಾವುದೇ ಇದ್ರೂ ತಂದು ಹಾಕಿ ಅಂತ ಹೇಳಿದರು. ಸಾಮಾನುಗಳು ಪಾತ್ರೆಗಳೆಲ್ಲ ಇರುತ್ತಲ್ವ, ತುಂಬ ತಂದು ಹಾಕಿದ್ರು ಅದರಲ್ಲಿ ಸಿಂಹ ಮಾಡೋದಕ್ಕೆ ಅಂತ. ಇವಾಗ ಸಿಂಹ ಮಾಡಿದ್ದಾರೆ, ಅದು ಮಾಡಿ ಕೂಡ ಇನ್ನೂ ಒಂದಷ್ಟು ಪಾತ್ರೆಗಳೆಲ್ಲ ಹಾಗೆ ಮಿಕ್ಕಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ರೆ ಇನ್ನೂ ನೋಡಬೇಕು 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 ಅಂತ ಅನಿಸ್ತಾ ಇರತ್ತೆ. ತುಂಬ ಜನ ಭಕ್ತಿಯಿಂದ ಹೋಗ್ತಾರೆ, ತುಂಬ ಜನ ಪ್ರೇಕ್ಷಣೀಯ ಸ್ಥಳ ಅಂತ ಹೋಗ್ತಾರೆ. ಆ ದೇವ್ರನ್ನ ನೋಡೋದಕ್ಕೆ ಒಂದು ಚಂದ, ದೇವರೇ ಬಂದು ನಿಂತ್ಕೊಂಡಂಗೆ ವಿಷ್ಣು ಅವತಾರ ತೋರಿಸಿದಾಗ ಎಷ್ಟು ಎತ್ತರಕ್ಕೆ ಕಾಣಿಸ್ತಾ ಇದೆ ಅಂತ ನಾವು ಇಮ್ಯಾಜ್ ಮಾಡ್ಕೋತೀವೋ ಹಾಗೆ chamundeshwari ತಾಯಿನೂ ಕೂಡ ಅಷ್ಟೇ ಎತ್ತರದಲ್ಲಿ ನಿಂತ್ಕೊಂಡು ನಮಗೆ ಆಶೀರ್ವಾದ ಮಾಡೋ ಥರ ಕಾಣ್ತಾ ಇದೆ. ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ನೀವು ನೋಡ್ತಾ ಇರೋದೇ ಶ್ರೀ chamundeshwari ತಾಯಿ ದೇವರು. ಇದು ಈಚೆ ಕಡೆ ಮಾಡಿರುವಂಥ ವಿಗ್ರಹ. ಸಿಂಹನೂ ಅಷ್ಟೇ ಸಖತ್ತಾಗಿದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಸಿಂಹ ಆದಮೇಲೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ಈ ಕಡೆ ಏನು ಕಾಯಿ ರಾಶಿ ಅಂತ ನೋಡ್ತಾ ಇದ್ದಾರೆ, ಕಾಯಿ ಮಾರೋದಕ್ಕಿಟ್ಟ ಇಲ್ಲ ಇಲ್ಲ ಖಂಡಿತ ಅದು ಮಾರೋದಕ್ಕಿಟ್ಟಿರೋದಲ್ಲ, ಅದು ಹರಕೆ ಇಟ್ಕೊಂಡು ಭಕ್ತಾದಿಗಳು ಬಂದು ಕಟ್ಟಿರುವಂಥದ್ದು. ನಾವೇನು ಅನ್ಕೊಂಡಿರ್ತೀವೋ ಅದು ಆಗಲಿ ಅಂತ, ಇಲ್ಲ ಆದಮೇಲೆ ಬಂದು ಕಟ್ಟಿರೋದು, ಮೂರು ವಾರ ಐದು ವಾರ ಏಳು ವಾರ. ಸೊ ಈ ರೀತಿ ನಮ್ಮಮ್ಮನೂ ಕೂಡ ಆ ರೀತಿ ಕಟ್ಟೋದಕ್ಕೆ ಅಂತ ಬಂದಿದ್ದಾರೆ. ಮತ್ತು ಅಕ್ ಅಶ್ವಿನಿ ಅಕ್ಕ ಕೂಡ ಹಂಗೆ ಬಂದಿರೋದು. ನಾನು ನಂದಿನಿ ಅಮ್ಮ ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಬಂದಿದ್ವಿ. ನಾವು ಅಂದ್ಕೊಂಡಿದ್ದಾಗಲಿ ಅಥವಾ ನಾವು ಅಂದ್ಕೊಂಡಿದ್ಗೆ ಆದರೆ ಕಟ್ತೀವಿ ಅಂತ ಹರಕೆ ಹೊತ್ಕೊಂಡು ಕಟ್ತಾ ಇರುವಂಥದ್ದು. ನೋಡಿ ನಾವು ಇಷ್ಟು ಜನ ಬಂದಿದ್ದೀವಿ. ಅದು ಎಷ್ಟಾಗಿ ನಾನು ಫಸ್ಟ್ ಬಂದಾಗ ಈ ರೀತಿ ಎಲ್ಲ ಇರಲಿಲ್ಲ, ಇತ್ತೀಚೆಗಂತೂ ಈ ರೀತಿ ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂದರೆ ಎಲ್ಲಿ ನೋಡಿದ್ರು ಕಾಯಿ ರಾಶಿನೇ ಫುಲ್ಲು, ಒಂಚೂರು ಬಿಚ್ಚಲ್ಲ. ಬಂದವ್ರು ಕಟ್ತಾನೆ ಇರ್ತಾರೆ ಕಟ್ತಾನೆ ಇರ್ತಾರೆ. ಎಷ್ಟು ಜನ ಬರ್ತಾರೆ, ಒಂದು ಹದಿನೈದು ಜನ ಬಂದರೆ ಅದ್ರಲ್ಲಿ ಒಂದು ಹನ್ನೆರಡು ಜನ ಅಂತೂ ಕಾಯಿ ಇಟ್ಕೊಂಡೋಗಿ ಕಟ್ತಾ ಇರ್ತಾರೆ. ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು. ನಿಮ್ಗೇನಾದರೂ ಇಷ್ಟ ಇದ್ದರೆ ಈ ಥರ ದೇವ್ರ ಮೇಲೆ ಭಕ್ತಿ ಇದ್ರೆ ಈ ಥರ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಅಂದರೆ ಈ ಥರ ಏನಾದರೂ ಪ್ರೇಕ್ಷಣೀಯ ಸ್ಥಳವಾಗಿ ನೋಡ್ತೀನಿ ಅಂದರೂ ಕೂಡ ಬರ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿ ನಿಂತಿರೋದು ನಿಜವಾದ ಬಸಪ್ಪ ಅಲ್ಲ, ವಿಗ್ರಹ ಮಾಡಿರೋದು. ನೋಡೋದಕ್ಕೆ ಮಾತ್ರ ಒರ್ಜಿನಲ್ ಥರನೇ ಕಾಣುತ್ತೆ, ಬಟ್ ಅದು ಶೇಕ್ ಆಗದಿರೋದನ್ನ ನೋಡಿ ಗೊತ್ತಾಗುತ್ತೆ ಅದು ವಿಗ್ರಹ ಅಂತ ಹೇಳ್ಬಿಟ್ಟು. ಎಲ್ಲಿ ತಿರುಗು ನೋಡಿದ್ರೂ ಕಾಯಿನೇ. ತುಂಬ ಜನ ಬರ್ತಾರೆ, ಈ ಥರ ಕಾಯೆಲ್ಲ ಕಟ್ಟಿ ಪೂಜೆ ಎಲ್ಲ ಮಾಡಿ ಹೋಗ್ತಾರೆ. ಇವಾಗ ನಾವು ದೇವಸ್ಥಾನದೊಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವ್ರು ಬಂದು ಇಲ್ಲಿ ಗರ್ಭಗುಡಿಲಿದೆ ಮೂಲ ವಿಗ್ರಹ. ಸೊ ಅಲ್ಲಿ ಫಸ್ಟು ಅಮ್ಮನವ್ರಿಗೆ ಕೈ ಮುಗ್ಕೊಂಡು ಆಮೇಲೆ chamundeshwari ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆಗೆ ಹೋಗ್ತಾ ಇದೀವಿ. ನೋಡಿ ಅಲ್ಲಿ ಎಷ್ಟು ಜನ ಕೈ ಮುಗಿಯಕ್ಕೆ ಬರ್ತಾರೋ ಅಷ್ಟು ಜನನೂ ಕಾಯಿ ಇಟ್ಕೊಂಡಿರ್ತಾರೆ. ಜೆಂಟ್ಸ್ ಆಗಿರ್ಬೋದು, ಲೇಡೀಸು ಎಲ್ಲರೂ ಕೂಡ ತಂದು ಕಾಯಿನ ಕಟ್ತಾರೆ. ನೋಡಿ ಈ ಕಡೆ ಎಲ್ಲ ಕಟ್ಟಿ ಕ್ಲೋಸ್ ಆಗಿದೆ. ಇಡೀ ದೇವಸ್ಥಾನದ ಸುತ್ತ ಕಟ್ಟಿದ್ದಾರೆ.
ಎಲ್ಲ ಕಡೆನೂ ಕಾಯಿನೇ ಇರೋದು. ಇಂದು ದೇವಸ್ಥಾನ, ಇಲ್ಲೇ ಮೂಲ ದೇವರು ಇರೋದು. ಇಲ್ಲೆಲ್ಲ ಜಾಗ ಮಾಡಿಕೊಟ್ಟಿದ್ದಾರೆ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಒಂದೇ ಸಲ ಬಸಪ್ಪ ಇದೆ ಇಲ್ಲಿ. ಸೊ ಆ ಬಸಪ್ಪ ಬಂದು ಸೂಚನೆ ಕೊಟ್ಟಾಗ ಅದನ್ನು ತೆಗೆಯೋದಂತೆ, ಅಲ್ಲಿವರೆಗೂ ತೆಗೆಯೋದಿಲ್ಲ. ಸೊ ಅದಕ್ಕೋಸ್ಕರ ಆ ಕಾಯಿ ಎಲ್ಲ ಹಾಗೆ ಇರುತ್ತೆ. ಈ ಒಂದು ಮನೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಬಸಪ್ಪ ಇದೆ. ಸೊ ಆಮೇಲೆ ದರ್ಶನ ಮಾಡೋಣ ಬನ್ನಿ. ಇವಾಗ chamundeshwari ತಾಯಿನ ನೋಡ್ಕೊಂಡು ಬರೋಣ. ನೋಡೋದಿಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಹಿಂಗೆ ನೋಡ್ತಾ ಇದ್ರೆ ಕಾಣೋದೇ ಇಲ್ವಲ್ಲ, ಎಷ್ಟು ಎತ್ತರ ಇದೆ ಅನ್ನೋ ಥರ ಕಾಣುತ್ತೆ. ನೀವು ನೋಡ್ಕೊಬೋದು ಇಲ್ಲಿ ಬೇಕಂದರೆ. ತುಂಬ ಚೆನ್ನಾಗಿದೆ, ಒಂದ್ಸಲಿ ವಿಸಿಟ್ ಮಾಡಿ, ತುಂಬ ಖುಷಿಯಾಗುತ್ತೆ, ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ. ಭಕ್ತಿಯಿಂದನೂ ಬರ್ಬೋದು ನೀವು, ಟ್ರಿಪ್ ಅಂತ ಅಂದ್ಕೊಂಡಾರು ಬರ್ಬೋದು. ಎರಡಕ್ಕೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ಕೆಳಗಡೆ ಏನೋ ಹೊಸ್ದಾಗಿ ಮಾಡಿದರು, ಸೊ ಅದನ್ನ ಏನು ಅಂತ ನೋಡೋಣ ಅಂತ ಹೋಗ್ತಾ ಇದೀವಿ. ಒಂಥರ ಗುಹೆ ಥರ ಎಲ್ಲ ಮಾಡಿದ್ದಾರೆ ಅಲ್ಲಿ. ಆ್ಯಕ್ಚುಲಿ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಲ್ಲಿ ವಿಗ್ರಹಗಳನ್ನ ಒಂದೊಂದು ಕಡೆ ಒಂದೊಂದು ವಿಗ್ರಹ ಇಡೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರಂತೆ. ಅಲ್ಲಿ ಇನ್ನೂ ಕೆಲಸ ನಡೀತಾ ಇದೆ. ಸೊ ಅವ್ರು ಹೇಳಿದ್ರು ಎಲ್ಲ ವಿಗ್ರಹಗಳು ಬರುತ್ತೆ, ಅದಕ್ಕೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಇಷ್ಟು ಗುಹೆ ಗುಹೆ ಥರ ಇದೆಯಲ್ವ, ಸೆಕೆ ಆಗಬೇಕು, ಒಂಚೂರು ಸೆಕೆ ಆಗಲಿಲ್ಲ, ಫುಲ್ಲು ತಣ್ಣಗಿತ್ತು. ಅಲ್ಲೇ ಇದ್ಬಿಡೋಣ ಅನಿಸ್ತಾ ಇತ್ತು, ಅಷ್ಟು ತಣ್ಣಗಿತ್ತು. ಒಂಥರ ಚೆನ್ನಾಗಿತ್ತು. ಬಟ್ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಇನ್ನೂ ಡೆವಲಪ್ ಮಾಡ್ತಾನೇ ಇದ್ದಾರೆ. ನನಗೆ ಬಂದು ನೋಡಿ ತುಂಬ ಖುಷಿ ಆಯಿತು. ಇಲ್ಲಿ ಮಧ್ಯ ನೀರು ಬರೋ ಥರ ಎಲ್ಲ ಮಾಡಿದ್ದಾರೆ, ಸಕ್ಕತ್ತಾಗಿದೆ ನೋಡೋಕೆ ಮಾತ್ರ. ನೈಟ್ ಟೈಮು ಕಲರ್ಫುಲ್ಲಾಗಿ ಕಾಣುತ್ತೆ ಅನಿಸುತ್ತೆ. ಅಲ್ಲೊಂದು ಫೋಟೋ ಹಾಕಿದ್ರು, ಲೈಟೆಲ್ಲ ಹಾಕಿರೋದು. ನಾನು ಒಂದ್ಸಲಿನೂ ನೈಟ್ ಟೈಮ್ ಬಂದಿಲ್ಲ, ಇದು ಎರಡನೇ ಸಲ ಬಂದಿರೋದು ಅಷ್ಟೇ. ಬಟ್ ನೋಡೋದಕ್ಕೆ ಅಮ್ಮನ್ನ ಎರಡು ಕಣ್ಣು ಸಾಕಾಗಲ್ಲ ಅಂತ ಹೇಳ್ಬೋದು. ಮತ್ತು ಉಪ್ಪೆಲ್ಲ ಇಟ್ಟಿದ್ದಾರೆ. ಸೊ ಅದು ಬಂದು ನಿಮ್ಗೇನೋ ದೃಷ್ಟಿಯಾಗಿದೆ ಅಂತಂದರೆ ನಿಮ್ಮ ಮನೆಯವರೆಲ್ಲ ಉಪ್ಪಲ್ಲಿ ಇಳಿನ ತೆಗ್ದು ಅಮ್ಮನವ್ರ ಮುಂದೆ ಹಾಕಬೇಕು. ಸೊ ಅವಾಗ ನಿಮ್ಮದು ದೃಷ್ಟಿ ಏನಾದರೂ ಆಗಿದ್ದರೆ ಹೋಗುತ್ತೆ ಅಂತ. ಸೊ ಅಲ್ಲಿ ಎಲ್ಲರೂ ಉಪ್ಪು ಹಾಕ್ತಾಯಿದ್ದಾರೆ. ಬನ್ನಿ ಇವಾಗ chamundeshwari ತಾಯಿನ ಹತ್ರದಿಂದ ನೋಡ್ಕೊಂಡು ಬರೋಣ. ಇಲ್ಲೆಲ್ಲ ಸೈಡಲ್ಲೆಲ್ಲ ವಿಗ್ರಹ ಇಟ್ಟಿದ್ದಾರೆ, ಇನ್ನೂ ಚೆನ್ನಾಗಿ ಮಾಡಿದ್ದಾರೆ, ಆದರೆ ಇನ್ನೂ ಡೆವಲಪ್ ಮಾಡ್ತಾನೇ ಇದ್ದಾರೆ. ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ಮಾತ್ರ. ನಾನು ಮೇನ್ ಅಟ್ರಾಕ್ಷನ್ ಬಂದರೆ chamundeshwari ತಾಯಿ ಮತ್ತು ಅದು ಸಿಂಹ, ಸಖತ್ತಾಗಿರುತ್ತೆ. ಮತ್ತು ಅಲ್ಲಿ ಇಲ್ಲಿಗೆ ಬಂದವರಂತೂ ಎಲ್ಲರೂ ಫೋಟೋಶೂಟ್ ಮಾಡ್ತಾರೆ. ನಿಮ್ಗೆ ಯಾರಾದರೂ ಒಬ್ಬರು ಡಿ ಪಿಲಾದರೂ ಈ chamundeshwari ತಾಯಿನ ನೋಡೇ ಇರ್ತೀರ. ನಾನು ಒಂದು ತಿಂಗಳಲ್ಲಿ ಒಬ್ಬರು ಡಿ ಪಿಲಾದರೂ ನೋಡೇ ನೋಡ್ತೀನಿ. ಇಷ್ಟೊಂದು ನಾನು ವೀಡಿಯೋ ಹಾಕೋಷ್ಟರಲ್ಲಿ ನಮ್ಗೆ ಗೊತ್ತಿರೋರೊಬ್ಬರು ಕೂಡ ಅವಾಗ ಆಲ್ರೆಡಿ ಫೋಟೋ ಹಾಕಿದ್ರು. ದೇವ್ರ ಮುಂದೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾರೆ ನೋಡಿ. ಯಪ್ಪ ಎಷ್ಟು ಎತ್ತರ ಕಾಣತ್ತಲ್ವ, ವಿಶ್ವರೂಪ ಇಷ್ಟೇ ಎತ್ತರ ಇತ್ತು ಅನಿಸುತ್ತೆ ಅರ್ಜುನಂಗೆ ತೋರಿಸಿದಾಗ, ಹಾಗೆ ಫೀಲ್ ಆಗುತ್ತೆ. ಇಲ್ಲಿ ಬಂದು ಕೈ ಮುಕ್ಕೊಂಡು ಹಿಂದ್ಗಡೆ ಕಾಯಿ ಕೊಡ್ತಾ ಇರ್ತಾರೆ. ಕಾಯಿ ಹರಕೆ ಹೊತ್ಕೊಂಡಿರೋರು ಕಾಯಿ ಇಸ್ಕೊಂಡು ಬಂದು ಪೂಜೆ ಮಾಡ್ಕೊ ಪೂಜೆ ಮಾಡ್ಕೊಂಡೋಗಿ ಕೆಳಗಡೆ ಕಟ್ಟಬೇಕು. ಸಿಂಹದ ಕಾಲು ನೋಡಿ ಎಷ್ಟೆಷ್ಟು ದೊಡ್ಡದಿದೆ ಗೊತ್ತಾ, ಚೆನ್ನಾಗಿದೆ ಮಾತ್ರ ನೋಡೋದಕ್ಕೆ. ಇಲ್ಲಿ ಕಾಯಿ ಉಪ್ಪು ಎಲ್ಲ ಕೊಡ್ತಾ ಇರ್ತಾರೆ. ಸೊ ಇಲ್ಲಿ ನಿಮ್ಗೆ ಯಾವ ರೀತಿ ಹರಕೆ ಇರುತ್ತೋ ಆ ರೀತಿ ಈಸ್ಕೊಂಡೋಗಿ ಕಟ್ಬೋದು. ಹೇಳಿದ್ನಲ್ವ, ಹದಿನೈದರಲ್ಲಿ ಒಂದು ಹನ್ನೆರಡು ಜನ ಅಂತೂ ಕಾಯಿ ಕಟ್ತಾಯಿದ್ರು. ನಂಬಿಕೆ ಇದೆ, ಎಲ್ಲ ಒಳ್ಳೇದಾಗುತ್ತೆ, ಚೆನ್ನಾಗಿರುತ್ತೆ ಅಂತ. ಆಗಲಿ ಎಷ್ಟೊಂದು ಸಾಮಾನು ಇನ್ನೂ ಮಿಕ್ಕಿದೆ, ಅದು ಸಿಂಹ ಮಾಡಿ ಈ ರೀತಿ ನಾವು ಬಂದಾಗ ತುಂಬ ತಂದಾಕಿದ್ರು. ಸೊ ಇನ್ನೂ ಅದೆಲ್ಲ ಹಾಗೆ ಮಿಕ್ಕಿರೋದು ಅನಿಸುತ್ತೆ ಅದು.
ಎಲ್ಲರೂ ಕಾಯಿ ಮತ್ತು ಉಪ್ಪೆಲ್ಲ ಇಸ್ಕೊಂಡು ಬರ್ತಾಯಿದ್ದಾರೆ. ನಾನು ಕಾಯಿಗೆ ನಾ ಅರ್ಕೆ ಮಾಡ್ಕೊಂಡಿರ್ಲಿಲ್ವಲ್ಲ ಮೊದಲು, ಸೊ ಉಪ್ಪನ್ನ ತೊಗೊಂಡೋಗೋಣ ಅಂದ್ಬಿಟ್ಟು ನಾನು ಒಂದು ಪ್ಯಾಕೆಟ್ ಉಪ್ಪು ತೊಗೊಂಡೆ. ನನಗೂ ದೇವ್ರ ಮೇಲೆ ನಂಬಿಕೆ ಇದೆ, ಸೊ ಅದಕ್ಕೋಸ್ಕರ ಒಂದು ಉಪ್ಪಿನ ಪ್ಯಾಕೆಟ್ ತೊಗೊಂಡೋಗೋಣ. ಯಾವುದೇ ರೀತಿ ಒಂಥರ ಒಳ್ಳೇದಾದರೆ ನೆಮ್ಮದಿ ಅಲ್ವಾ. ಸೊ ತಾಯಿ ಸನ್ನಿಧಾನಕ್ಕೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಕೈ ಮುಕ್ಕೊಂಡು ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೇ ಜಾಸ್ತಿ ಎಲ್ಲರೂ ಫೋಟೋ ಶೂಟ್ ಮಾಡಿಸ್ಕೊಳ್ಳೋದು. ಸೊ ಇಲ್ಲೇ ಇಳಿ ತೆಗೆದು ಅಮ್ಮನ ಮುಂದೆ ಉಪ್ಪು ಹಾಕ್ಬಿಟ್ಟು ಅಲ್ಲಿ ಅಕ್ಕ ಮತ್ತು ಮಮ್ಮಿ ಕಾಯಿ ಕಟ್ತೀವಿ ಅಂತ ಹೇಳಿದ್ರು. ಸೊ ಅಲ್ಲಿ ಹೋಗಬೇಕು. ಅಷ್ಟರಲ್ಲಿ ಒಂದು ಫೋಟೋ ಶೂಟ್ ತೊಗೊಳ್ಳೋಣ, chamundeshwari ಮುಂದೆ ಬಂದಮೇಲೆ ಒಂದು ಫೋಟೋ ಶೂಟ್ ಇರಬೇಕಲ್ವಾ. ಸೊ ಹಾಗೆ ನಂದಿನಿ ಅಕ್ಕಂಗೆ ಒಂದು ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಫೋಟೋ ಶೂಟ್ ಮಾಡಿಸ್ಕೊಂಡೆ. ಬೇರೆಯವ್ರು ಎಲ್ಲರೂ ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ಚೆನ್ನಾಗಿರುತ್ತೆ ಒಂಥರ chamundeshwari ಮುಂದೆ, ಅದು ದೊಡ್ಡ ವಿಗ್ರಹ ಮುಂದೆ ನಾವು ಹೋಗಿದ್ವಿ ಅಂತ ಒಂಥರ ಖುಷಿ ಇರುತ್ತೆ. ನನಗೆ ಅದನ್ನ ನೋಡ್ತಾರೆ ಹೋಗೋ ತನಕನೂ ಎಷ್ಟು ಸಲ ನೋಡಿದ್ನೂ ನನಗೆ ಗೊತ್ತಿಲ್ಲ, ನೋಡಬೇಕು ನೋಡಬೇಕು ಅಂತ ಅನಿಸ್ತಾನೆ ಇರುತ್ತೆ. ತುಂಬ ಚೆನ್ನಾಗಿದೆ, ಒಂದ್ಸಲಿ ಬಂದು ನೋಡಿ. ಪಂಚಲೋಹದಲ್ಲಿ ಮಾಡಿರೋದು, ತಾಮ್ರ ಹಿತ್ತಾಳೆ ಈ ಥರ ಎಲ್ಲ ಯೂಸ್ ಮಾಡಿ ತುಂಬ ಚೆನ್ನಾಗಿದೆ. ಮೂರು ಸುತ್ತ ಏನೋ ಬರಬೇಕು ಅನಿಸುತ್ತೆ. ಸೊ ಎಲ್ಲರೂ ಅಲ್ಲಿ ಸುತ್ಕೊಂಡು ಬಂದು ಕಟ್ತಾರೆ. ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂತ ಕೌಂಟ್ಲೆಸ್ಸು. ಎಲ್ಲಿ ನೋಡಿದ್ರು ಎಲ್ಲಿ ತಿರುಗಿದ್ರು ಹೋಗೋದಕ್ಕೆ ದಾರಿ ಬಿಟ್ಟರೆ ಇನ್ನು ಮಿಕ್ಕಿದ ಆ ಕಡೆ ಸೈಡ್ ಈ ಕಡೆ ಸೈಡ್ ಎಲ್ಲ ಕಟ್ಟಾಕ್ಬಿಟ್ಟಿದ್ದಾರೆ. ಇನ್ನೂ ಜಾಗ ಮಾಡ್ತಾಯಿದ್ದಾರೆ. ಪ್ರತಿನಿತ್ಯ ಈ ದೇವ್ರಿಗೆ ಭಾನುವಾರ, ಶುಕ್ರವಾರ, ಮಂಗಳವಾರ ತುಂಬ ರಶ್ ಇರುತ್ತಂತೆ. ನಾವು ಬುಧವಾರ ಹೋಗಿದ್ವಿ, ಅದಕ್ಕೆ ಇಷ್ಟು ಕಮ್ಮಿ. ಅದು ಬೆಳಗ್ಗೆ ಬೇಗ ಹೋಗಿದ್ದಕ್ಕೆ ಇಷ್ಟು ಕಮ್ಮಿ ಇರೋದು. ಹೋಗ್ತಾ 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 ಇನ್ನೂ ಜಾಸ್ತಿ ಆಗ್ತಾರೆ. ವಾರ ಇವತ್ತೇ ಇಷ್ಟಿದ್ದಾರೆ ಅಂದರೆ ವಾರಗಳಲ್ಲಿ ಎಷ್ಟು ಜನ ಇರ್ಬೋದು ನೀವು ಯೋಚನೆ ಮಾಡ್ಬೋದು. ತುಂಬ ಜನ ಬರ್ತಾರೆ. ಹುಣ್ಣಿಮೆ ಅಮಾವಾಸ್ಯೆಲ್ಲೂ ಕೂಡ ಇಲ್ಲಿ ಹೋಮ ಎಲ್ಲ ನಡೆಯುತ್ತೆ, ತುಂಬ ಚೆನ್ನಾಗಾಗತ್ತಂತೆ. ಸ್ವಲ್ಪ ಹುಷಾರಿಲ್ಲದೆ ಇರೋರೆಲ್ಲ ಬರ್ತಾರೆ ಇಲ್ಲಿ ಬಸಪ್ಪ ಹತ್ರ. ನಮ್ಮ ಕಡೆ ಸೈಡು ಬಸಪ್ಪ ಹತ್ರ ತುಂಬ ನಂಬಿಕೆಯಿಂದ ಏನು ಹೇಳ್ತಾರೆ, ಪಾದ ಕೇಳ್ತಾರೆ ಜಾಸ್ತಿ, ಆಗತ್ತಾ ಇಲ್ವಾ ಅಂತ ದೇವ್ರ ಹತ್ರ ಕೇಳಿದಾಗ ದೇವರು ಬಸಪ್ಪ ಪಾದ ಕೊಟ್ಟಾಗ ಆಗತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಹೋಗ್ತೀವಿ. ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ಕೂತಿದ್ದಾರೆ ದೇವ್ರ ಹತ್ರ ಬಸಪ್ಪ ಹತ್ರ ಪಾದ ಕೇಳೋದಕ್ಕೆ ಒಳ್ಳೇದಾಗಲಿ ಅಂತ. ತುಂಬ ಚೆನ್ನಾಗಿತ್ತು ಎಲ್ಲ ನೋಡಿಕೊಂಡು ನಾವು ಇಲ್ಲಿ ಕೈ ಮುಕ್ಕೊಂಡು ಎಲ್ಲ ಹೋದ್ವಿ. ನೀವು ನೋಡ್ಬೋದು ಇವಾಗ ಬಸಪ್ಪ ಹೇಗೆ ಆಶೀರ್ವಾದ ಮಾಡ್ತಾರೆ ಅಂತ. ಕಾಲನ್ನ ಎತ್ತಿ ಕೈ ಮೇಲೆ ಇಡ್ತಾರೆ. ಕೆಲವ್ರಿಗೆ ಇದು ಮೂಢನಂಬಿಕೆ ಅನ್ಸ್ಬೋದು, ಕೆಲವ್ರು ನಂಬಿಕೆ ಅನ್ಬೋದು. ಆದರೆ ಜೀವನ ನಡೀತಾ ಇರೋದೇ ನಂಬಿಕೆ ಮೇಲೆ. ಸೊ ಅವ್ರವ್ರ ನಂಬಿಕೆ ಅವ್ರವ್ರಿಗೆ ಬಿಟ್ಟಿದ್ದು. ಅಲ್ಲೆಲ್ಲ ದೇವ್ರ ದರ್ಶನ ಆಗಿ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಅಲ್ಲಿ ಊಟ ಕೂಡ ಇರುತ್ತೆ. ನಿತ್ಯ ದಾಸೋಹ ನಡೆಯುತ್ತೆ ಬೆಳಗ್ಗೆಯಿಂದನೇ. ಎಲ್ಲ ಬಂದವ್ರಿಗೂ ಪ್ರತಿಯೊಬ್ಬರಿಗೂ ಊಟ ಇರುತ್ತೆ. ಸೊ ಅಲ್ಲಿ ತಟ್ಟೆ ಎಲ್ಲ ಜೋಡಿಸಿರ್ತಾರೆ, ನಾವೇ ತಟ್ಟೆ ತೊಗೊಂಡೋಗಿ ಕೂತ್ಕೊಳ್ಬೇಕು. ಒಳಗಡೆ ಊಟ ಬಡಿಸ್ಕೊಡ್ತಾರೆ. ಅನ್ನಪೂರ್ಣೇಶ್ವರಿ ಫೋಟೋ ಅಂತೂ ಇದ್ದೇ ಇರುತ್ತೆ ಯಾವುದೇ ಅನ್ನ ದಾಸೋಹದಲ್ಲೂ. ಸೊ ಇಲ್ಲೂ ಅನ್ನಪೂರ್ಣೇಶ್ವರಿ chamundeshwari ಫೋಟೋ ಎಲ್ಲ ಇಟ್ಟಿದ್ದಾರೆ. ಸೊ ಬೆಳಗ್ಗೆ ತಿಂಡಿ ಇವತ್ತು ಬಿಸಿಬೇಳೆಭಾತ್ ಮಾಡಿದರು. ಸೊ ನಾವು ಅದನ್ನೇ ಅದನ್ನೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹನ್ನೊಂದುವರೆ ಹನ್ನೆರಡು ಗಂಟೆ ಮೇಲೆ ಅನ್ನ ಸಾಂಬಾರು ಊಟ ಹಾಕ್ತಾರೆ. ಬೆಳಗ್ಗೆ ತಿಂಡಿ ಥರ ಮಾಡಿಕೊಡ್ತಾರಂತೆ. ನಾವು ಇವತ್ತು ಬೇಗ ಬಂದಿದ್ವಲ್ಲ, ಸೊ ತಿಂಡಿನೇ ಸಿಕ್ತು. ಅದಕ್ಕೆ ನಾವು ಕೂತ್ಕೊಂಡಿದ್ವಿ. ಅಲ್ಲಿ ಬಡಿಸ್ಕೊಂಡು ಹೋಗ್ತಾರೆ, ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಫಸ್ಟ್ ಸ್ವಲ್ಪ ಸ್ವಲ್ಪ ಹಾಕೊಂಡು ಹೋಗ್ತಾರೆ, ಆಮೇಲೆ ಮತ್ತೆ ಸೆಕೆಂಡ್ ಟೈಮ್ ಬರ್ತಾರೆ, ಬೇಕಂದರೆ ಹಾಕಿಸ್ಕೊಂಡು ಊಟ ಮಾಡ್ಬೋದು. ನಾವು ತೃಪ್ತಿಯಾಗಿ ದೇವ್ರ ಪ್ರಸಾದ ತಿಂದ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಆದಮೇಲೆ ತಟ್ಟೆನ ನಾವೇ ತೊಗೊಂಡೋಗ್ಬೇಕು, ಅವರು ಬೇರೆ ಕ್ಲೀನ್ ಮಾಡ್ಕೊತಾರೆ. ತಟ್ಟೆ ತೊಗೊಂಡೋಗಿ ಅಲ್ಲಿ ಸೋಪು ಮತ್ತು ಬ್ರಷ್ ಎಲ್ಲ ಇಟ್ಟಿರ್ತಾರೆ, ಅದನ್ನು ತೊಗೊಂಡು ತಟ್ಟೆ ತೊಳೆದ್ಬಿಟ್ಟು ಅಲ್ಲಿ ಜೋಡಿಸ್ಬಿಟ್ಟು ಅಲ್ಲಿ ಇಟ್ಟಿರ್ತಾರಲ್ಲ, ನಾವು ಎಲ್ಲಿ ತಂದಿದ್ವೋ ವಾಪಸ್ ಅಲ್ಲೇ ಇಟ್ಟರೆ ಮತ್ತೆ ಬೇರೆಯವ್ರು ಯೂಸ್ ಮಾಡ್ಕೊತಾರೆ. ಅದಕ್ಕೆ ನೀಟಾಗಿ ತೊಳ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ಸೋಪೆಲ್ಲ ಹಾಕಿಟ್ಟಿರ್ತಾರೆ. ಒಳ್ಳೆ ಕೆಲಸ ಅಲ್ವಾ, ನಾವು ಊಟ ಮಾಡಿದ್ದು ನಾವೇ ತೊಳೆದಿಟ್ಟರೆ ಒಳ್ಳೆಯದು. ಅವಾಗ ಬೇರೆಯವ್ರಿಗೆ ಊಟ ಮಾಡೋದಕ್ಕೆ ಯೂಸ್ ಆಗುತ್ತೆ. ಇಲ್ಲಾಂದರೆ ಪಾಪ ಅವ್ರಿಗೆ ಅದೇ ಕೆಲಸ ಆಗುತ್ತೆ, ತೊಳೆಯೋದು ಎತ್ತಿಡೋದು ಆಗುತ್ತೆ. ಅದಕ್ಕೋಸ್ಕರ ನಾವೇ ತೊಳೆದ್ಬಿಟ್ಟು ಇಟ್ಬಿಟ್ಟು ಬರಬೇಕು. ನಾನಂತೂ ಆ ಕಡೆ ಹೋದರೂ ಒಂದ್ಸಲ ದೇವ್ರು ನೋಡ್ಕೊತೀನಿ, ಈ ಕಡೆ ಹೋದರೂ ಒಂದ್ಸಲ ದೇವ್ರು ನೋಡ್ಕೊತೀನಿ. ಎಷ್ಟು ನೋಡಿದ್ರೂ ನನಗೆ ಸಮಾಧಾನನೇ ಆಗ್ತಾಯಿಲ್ಲ, ಸಖತ್ ಖುಷಿ ಆಗ್ತಾಯಿತ್ತು ನೋಡೋದಕ್ಕೆ. ಅದಾದಮೇಲೆ ಇಲ್ಲಿ ಅಮ್ಮನವ್ರದ್ದು ಸೀರೆಗಳು ಸಿಗುತ್ತೆ ಅಂತ ಹೇಳಿದರು. ಅಮ್ಮ ಹೋಸಲಿ ಹೋಗಿದ್ದಾಗ ಎರಡು ಸೀರೆ ತೊಗೊಂಡು ಬಂದಿದ್ರು, ಅಕ್ಕನೂ ತೊಗೊಂಡಿದ್ರಂತೆ, ಅಶ್ವಿನಿ ಅಕ್ಕ. ಅವರಿಬ್ಬರು ಪೂಜೆ ಮಾಡಿಸ್ತಾ ಇದ್ರಲ್ವ ವಾರ ವಾರ. ಸೊ ನಾವು ನೋಡೋಣ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಸೈಡ್ ಬಂದ್ವಿ. ಅಕ್ಕ ಅವರೆಲ್ಲ ಅಮ್ಮ ಎಲ್ಲ ಬಂದಾಗ ಈ ಕಡೆ ಸೈಡ್ ಕೊಡ್ತಾರೆ ಅಂತ ಪೂಜಾರಿ ಹೇಳಿದ್ರಂತೆ. ಸೊ ಅದಕ್ಕೆ ಅಲ್ಲಿ ನೋಡೋಣ ದೇವ್ರ ಸೀರೆ ಸಿಗುತ್ತಾ ಅಂತ ಹೇಳ್ಬಿಟ್ಟು ಬಂದ್ವಿ. ಅಲ್ಲಿ ಕೇಳ್ತಾ ಇದ್ದಾರೆ ಅಕ್ಕ ಎಲ್ಲಿ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಹುಣ್ಣಿಮೆ ಇತ್ತು ನಿನ್ನೆ, ಸೊ ಅದಕ್ಕೆ ಇಲ್ಲೆಲ್ಲ ಪೂಜೆ ಆಗಿದೆ. ಒಂದಷ್ಟು ಸೀರೆನ ತಂದೆ ಕೊಡ್ತಾ ಇದ್ದಾರೆ, ನೋಡಿ ಅದರಲ್ಲಿ ಯಾವ್ದು ಬೇಕು ಆರಿಸ್ಕೊಳ್ಳಿ ಅಂತ. ಸೊ ಅದರಲ್ಲಿ ಒಂದಷ್ಟು ನಮ್ಗೆ ಇಷ್ಟ ಆಗಿದ್ದು ಒಂದಷ್ಟು ಸೀರೆ ತೊಗೊಂಡೆ. ಯಾವ್ಯಾವ ಸೀರೆ ತೊಗೊಂಡೆ ಅಂತ ನಿಮಗೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ನಮ್ಮನ್ನು ನೋಡಿಬಿಟ್ಟು ತುಂಬ ಜನ ಬಂದರು, ಯಾ ಸೀರೆ ತೋರಿಸ್ತಾ ಇದ್ದಾರೆ ನಾವು ತೊಗೊತೀವಿ ಅಂತ ಹೇಳ್ಬಿಟ್ಟು. ಅಲ್ಲಿ ಈಚೆ ಕಡೆ ಇಟ್ಟರೆ ಎಲ್ಲರೂ ತೊಗೊತಾರೆ, ಬಟ್ ಯಾರ್ಯಾರು ಕೇಳಿದ್ರೆ ಮಾತ್ರ ತೋರಿಸ್ತಾರೆ. ನಾವು ತೊಗೊಳೋದು ನೋಡ್ಬಿಟ್ಟು ತುಂಬ ಜನ ಬಂದು ತೊಗೊಂಡ್ರು. ಒಂದಷ್ಟು ಸೀರೆ ಚೆನ್ನಾಗಿರುತ್ತೆ. ಸೊ ನಮ್ಗೆ ಯಾವ್ದು ಬೇಕೋ ಅದು ತೊಗೊಬೋದು. ಅಷ್ಟೇ ರೇಟ್ ಏನು ಹೇಳಲ್ಲ ಅವರು, ಅದಕ್ಕಿಂತ ಕಮ್ಮಿ ಇರುತ್ತೆ. ದೇವ್ರ ಸೀರೆ ಅಂತ ಒಂದು ಖುಷಿನೂ ಇರುತ್ತೆ, ಅದ್ರ ಜೊತೆಗೆ ಸ್ವಲ್ಪ ಕಮ್ಮಿ ಕೂಡ ಕೊಡ್ತಾರೆ. ಸೊ ದೇವ್ರ ಪ್ರಸಾದ ಥರ ನಮಗೆ ಸೀರೆ ಕೂಡ ಸಿಕ್ತು. ಸೀರೆ ತೊಗೊಂಡಿದ್ದಕ್ಕೆ ಜೊತೆಗೆ ಅಲ್ಲಿ ಬಳೆಗಳಿತ್ತು. ಸೊ ಅಲ್ಲಿ ಬಳೆನೂ ಕೂಡ ನೀವು ತೊಗೊಂಡೋಗಿ ಅಂತ ಫ್ರೀಯಾಗಿ ಕೊಟ್ಟರು. ಸೊ ದೇವ್ರ ಪ್ರಸಾದ, ಬಳೆ, ಸೀರೆ ಎಲ್ಲ ಸಿಕ್ತು ನನಗೆ. ಒಂದಷ್ಟು ಸೀರೆ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸಖತ್ ಸುಸ್ತಾಗಿತ್ತು. ಹನ್ನೊಂದುವರೆಗೆ ಬಂದಿಲ್ಲ, ಒಂದು ಗಂಟೆ ಆಗೋಯ್ತು. ಯಾಕಂದರೆ ಸೀರೆ ಎಲ್ಲ ನೋಡ್ಕೊಳಕ್ಕೆ ಕೂತ್ಕೊಂಡ್ವಲ್ಲ, ಹೆಂಗಸ್ರು ಅಂದರೆ ಕೇಳಬೇಕಾ, ಸೀರೆಗೆ ನೋಡ್ಕೊಂಡು ಕೂತ್ಕೊಂಡ್ಮೇಲೆ ಮುಗೀತು. ಸೊ ಒನ್ ಅವರ್ ಒನ್ ಒಂದೂವರೆ ಗಂಟೆ ಆಗೋಯೇ ಹೋಯ್ತು. ಸೊ ಎಷ್ಟು ಬೇಕೋ ಒಂದಷ್ಟು ಸೀರೆನ ತೊಗೊಂಡು ಬಂದ್ವಿ. ಸೊ ಯಾರಾದರೂ ತೊಗೋತಾರೆ ನಮ್ಮ ಮನೇಲಿ, ದೊಡ್ಡಮ್ಮ, ಚಿನ್ನು, ನನ್ನ ತಂಗಿ ಎಲ್ಲ ಇದ್ದಾರೆ. ಸೊ ಯಾರಾದರೂ ತೊಗೋತಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ಸೀರೆ ತೊಗೊಂಡ್ಬಂದ್ವಿ. ಇವಾಗ ನೋಡಿ ಇಷ್ಟು ಸೀರೆಗಳನ್ನ ತೊಗೊಂಬಂದಿರೋದು ನಾವು. ಇದರಲ್ಲಿ ಒಂದೆರಡು ಮಮ್ಮಿ ಮೊದಲೇ ತೊಗೊಂಡು ಬಂದಿದ್ರು, ಇನ್ನು ಮಿಕ್ಕಿದ್ದು ಆರು ಸೀರೆ ಇವಾಗ ತೊಗೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ಬಾರ್ಡ್ರ್ ಸೀರೆಗಳು, ಕಾಟನ್ ಸೀರೆ ಎಲ್ಲ ಇತ್ತು. ನಮಗೆ ಯಾವ್ದು ಇಷ್ಟ ಆಯಿತು ಒಂದಷ್ಟು ತೊಗೊಂಡು ಬಂದ್ವಿ. ಸೊ ಇದೆರಡು ಮಮ್ಮಿ, ಇದು ಪಿಂಕ್ ಸ್ಯಾರಿ. ಹೆಣ್ಮಕ್ಳಿಗಂತೂ ಯಪ್ಪ ಸೀರೆ ಅಂದರೆ ಎಷ್ಟು ಆಸೆ ಇರುತ್ತಲ್ವ, ಇನ್ಕ್ಲೂಡಿಂಗ್ ನನ್ನ ಸೇರಿಸಿ ಕೂಡ ಹೇಳ್ತಾ ಇದ್ದೀನಿ. ಇಷ್ಟು ಸೀರೆ ತಂದಿದ್ದೀವಿ, ಇದರಲ್ಲೂ ಇಷ್ಟೇನಾ, ಇದು ಇಷ್ಟೇನಾ ಇದ್ದಿದ್ದು, ಇದು ಬೇಕು ಅದು ಬೇಕು ಅಂತ ಎಲ್ಲರೂ ಚಾಯ್ಸ್ ಮಾಡಿಕೊಂಡ್ರು. ದೇವ್ರ ಸೀರೆ ಅಲ್ವಾ, ಎಲ್ರಿಗೂ ಒಂಥರ ಖುಷಿ. ಸೊ ಇದರಲ್ಲಿ ಈ ಪಿಂಕ್ ಸೀರೆ ಮತ್ತು ಇನ್ನೊಂದು ಗ್ರೀನ್ ಸೀರೆ ಇದೆಯಲ್ಲ, ಅದು ಎರಡು ನಮ್ಮಮ್ಮ ತೊಗೊಂಡಿದ್ದು. ಇನ್ನು ಮಿಕ್ಕಿದ್ದು ಇನ್ನೆರಡು ಸೀರೆ ನಮ್ಮ ಆಂಟಿಗೆ ತೊಗೊಂಡ್ರು. ಈ ಸೀರೆ ನಮ್ಮಮ್ಮ ಫಸ್ಟ್ ಟೈಮ್ ಹೋಗಿದ್ರಲ್ಲ, ಸೊ ಅವಾಗ ತೊಗೊಂಬಂದಿದ್ರು. ಒಂದೊಂದು ಸೀರೆಗೆ ಒಂದೊಂದು rate, three hundred, four hundred, six hundred. So ಇದೊಂದು ಬ್ಲೂ ಕಲರ್ ತೊಗೊಂಡಿದ್ದೀನಿ, ನಾನು ತೊಗೊಂಡಿದ್ದದು, ಅಂದರೆ ಒಟ್ಟಿಗೆ ತೊಗೊಂಡೆ. ಇದು ನಮ್ಮ ಆಂಟಿಗೆ ಅಂತ ತೊಗೊಂಡ್ರು ಅಮ್ಮ, ಇದು ನಾನೇ ಸೆಲೆಕ್ಟ್ ಮಾಡಿದ್ದು. ಸೊ ಅದು ಇನ್ನೊಂದು ಗ್ರೀನು, ಇದು ಬಂದು ನಮ್ಮ ಆಂಟಿಗೆ ಅಂತ ನಮ್ಮಮ್ಮ ತೊಗೊಂಡ್ರು.
ಇನ್ನು ಮಿಕ್ಕಿದೆಲ್ಲ ಇದು ಮಮ್ಮಿ ಫಸ್ಟ್ ಟೈಮ್ ತೊಗೊಂಡು ಬಂದಿದ್ದದು. ಸೊ ಇನ್ನು ಮಿಕ್ಕಿದ ಈ ಸೀರೆ ಎಲ್ಲ ನಾನು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾಲ್ಕು ಸೀರೆ ತೊಗೊಂಬಂದೆ ನಾನು, ಮಮ್ಮಿ ಎರಡು ಸೀರೆ ತಂದರು. ಇವಾಗ ಯಾರಾದರೂ ತೊಗೊಳ್ಳಿ ಅಂತೇಳ್ಬಿಟ್ಟು. ಸೊ ಇದರಲ್ಲಿ ಯಾರ್ಯಾರು ಯಾವ್ದ್ಯಾವ್ದು ತೊಗೊಂಡ್ರು ಮತ್ತು ಸೀರೆಗಳೆಲ್ಲ ಹೇಗಿದೆ ಅಂತ ಇನ್ನೊಂದು ವೀಡಿಯೋ ಮಾಡಿ ತೋರಿಸ್ತೀನಿ, ಯಾಕೆಂದರೆ ಈ ವಿಡಿಯೋ ಆಲ್ರೆಡಿ ಲೆಂತ್ ಆಗಿಬಿಟ್ಟಿದೆ. ಸೊ ದೇವ್ರ ಪ್ರಸಾದವಾಗಿ ಇಷ್ಟು ಸೀರೆ ಸಿಕ್ತು ನಮಗೆ, ನಮಗಂತೂ ಸಖತ್ ಖುಷಿ ಆಯಿತು. ದೇವ್ರ ಆಶೀರ್ವಾದನೂ ಇದೆ. ಸೊ ಸೀರೆನೂ ಚೆನ್ನಾಗಿದೆ, ದೇವ್ರ ಸೀರೆ ಸಿಕ್ತು, ಅದ್ರ ಜೊತೆಗೆ ಕಮ್ಮಿ ದುಡ್ಡಿಗೂ ಸಿಕ್ತು, ಅದೊಂದು ಖುಷಿ. ಅದ್ರ ಜೊತೆಗೆ ಬಳೆ ಕೊಟ್ರಲ್ವ, ನನಗೆ ಅದು ತುಂಬ ಖುಷಿ ಆಯಿತು. ಏನಕ್ಕೆ ಅಂದರೆ ನಾನು ಬೇರೆ ದೇವಸ್ಥಾನಕ್ಕೆಲ್ಲ ಹೋದಾಗ ದೇವ್ರದ್ದು ಬಳೆ ಕೊಡಿ, ದೇವ್ರದ್ದು ಬಳೆ ಕೊಡಿ ಅಂತ ಎರಡು ಬಳೆ ಕೇಳೋದಕ್ಕೆ ಎಷ್ಟು ಗೋಗರಿತಾ ಇದೆ ಗೊತ್ತಾ. ನನಗೇನೋ ಒಂಥರ ದೇವ್ರ ಮೇಲ್ಗಡೆ ದೇವ್ರಿಗೆ ಹಾಕಿರ್ತಾರಲ್ಲ ಬಳೆ, ಅದು ಕೊಡ್ತಾರೆ. ಅದು ಎರಡು ಬಳೆ ಇಸ್ಕೊಂಡ್ರೆ ನಂಗೆ ಖುಷಿ ಆಗುತ್ತೆ ಮಡ್ಲಕ್ಕಿ ಎಲ್ಲ ತುಂಬಿದಾಗ. ಬಟ್ ಈ ಟೈಮು ನನಗೆ ಎರಡು ಜೊತೆ ಬಳೆ, ಅದು ಕೆಂಪು ಮತ್ತು ಅರಶಿನ ಎರಡು ಕಲರ್ದು ಸಿಕ್ತು, ಅರಶಿನ ಕುಂಕುಮ ಥರ. ಸಖತ್ ಖುಷಿ ಆಗೋಯ್ತು, ಎರಡು ಜೊತೆ ಬಳೆ ಅಂದರೆ ಎರಡು ಡಜನ್ ಬಳೆ ಸಿಕ್ತು ನನಗೆ ಅಂತ. ಅದೊಂದು ದೇವರ ಆಶೀರ್ವಾದ ನನಗೆ ಅನಿಸ್ತು, ಸಖತ್ ಖುಷಿ ಆಯಿತು. ಸೊ ಇದಿಷ್ಟು ಸೀರೆ ತೊಗೊಂಡಿದ್ದೀವಿ. ಇದರಲ್ಲಿ ಎಲ್ಲರೂ ತೊಗೊಂಡ್ರು, ಯಾರ್ಯಾರು ಯಾವ್ಯಾವ ಸೀರೆ ತೊಗೊಂಡ್ರು ಮತ್ತು ಸೀರೆಗಳೆಲ್ಲ ಹೇಗಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ನೀಟಾಗಿ ಓಪನ್ ಮಾಡಿ ತೋರಿಸ್ತೀನಿ. ಸೊ ಇದು ನೋಡಿ, ಇದು ನನಗೆ ದೇವ್ರ ಕಡೆಯಿಂದ ಸಿಕ್ಕಿದ್ದು ಅಂತ ಹೇಳ್ಬೋದು. ಸಖತ್ ಖುಷಿ ಆಗ್ತಾ ಇದೆ ನನಗಂತೂ. ಚನ್ನಪಟ್ಟಣ ಹತ್ರ ಇರೋದು, ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಪ್ಲೇಸು. ಒಂದ್ಸಲ ವಿಸಿಟ್ ಮಾಡಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವು ಯಾರಾದರೂ ಅಲ್ಲಿಗೆ ಹೋಗಿದ್ರೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.